ಅವರು ಮದುವೆ ಆಗಿ ಹದಿಮೂರು ವರ್ಷ ಆಯಿತು. ಆದರೆ ಒಂದು ಸಲನೂ ಅಪ್ಪ ಅಮ್ಮ ಅಂತ ಕೇಳಕ್ಕೆ ಆಗೇ ಇಲ್ಲ. ಇವರು ಆಲ್ರೆಡಿ ಎರಡು ಟ್ರೀಟ್ಮೆಂಟ್ ಟ್ರೈ ಮಾಡಿದ್ರು, ಆದರೆ ಯಾವುದೇ ರಿಸಲ್ಟ್ ಇಲ್ಲ. ಬೇರೆ ಕ್ಲಿನಿಕ್ಗಳಲ್ಲಿ ಕೇರ್ಗಿಂತ ಕ್ಯಾಶೇ ಇಂಪಾರ್ಟೆಂಟ್ ಆಗಿತ್ತು. ಹೋಪ್ ತುಂಬಾನೇ ಕಮ್ಮಿ ಆಗಿತ್ತು. ಅವರು ಒಂದಿನ GarbhaGudi ಆ್ಯಡ್ ನೋಡಿದ್ರು. ಆವಾಗ ಅವ್ರಿಗೆ ಅನ್ಸಿದ್ದು ಒಂದೇನೆ, ಇದು ಒಂದು ಕೊನೆಯ ಪ್ರಯತ್ನ ಅಂತ. ಫಸ್ಟ್ ಕನ್ಸಲ್ಟೇಷನ್ ಅಲ್ಲೇ GarbhaGudi ತಂಡ ಎಷ್ಟು ಡಿಫ್ರೆಂಟ್ ಅನ್ನೋದು ಇವ್ರಿಗೆ ಗೊತ್ತಾಗೋಯ್ತು. ಇವರ ಹೆಲ್ತ್ ಡೀಟೇಲ್ಸು, ಪಾಸ್ಟ್ ಟ್ರೀಟ್ಮೆಂಟ್ಸು ಯಾವುದನ್ನೂ ತಪ್ಪಿಸಿಲ್ಲ. ಯಾವುದೇ ರೀತಿ ರಶ್ ಮಾಡದೆ ಇವರು ಟ್ರೀಟ್ಮೆಂಟ್ನ ಶುರು ಮಾಡ್ತಾರೆ. ಕೊನೆಗೂ beta H C G results ಬಂತು, ಪಾಸಿಟಿವ್ ಅಂತ. ಇದನ್ನ ಕೇಳಿದ ತಕ್ಷಣ ಅವರಿಗೆ ಮಾತೇ ಬರಲಿಲ್ಲ. ಹದಿಮೂರು ವರ್ಷದ ನೋವು ಜಸ್ಟ್ ಒಂದೇ ಒಂದು ಫೋನ್ ಕಾಲಲ್ಲಿ ಮಾಯ ಆಗೋಯ್ತು. GarbhaGudi ಪ್ರತಿಯೊಂದು ದಂಪತಿಗಳ ಕನಸು ನನಸಾಗೋ ಜಾಗ. ನಿಮಗೆ ಗೊತ್ತಿರೋ ದಂಪತಿಗಳಿಗೆ ಇದು ಅಗತ್ಯ ಇದೆ ಅಂತ ಅಂದ್ರೆ ಈ ರೀಲ್ನ ಶೇರ್ ಮಾಡಿ.